ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಅದು 10 ಜನಕ್ಕೆ ಈಗ
ಈಗ ಅವರು
ಬೆಟ್ಟಸ್ವಾಮಿ ಗೌಡ್ರೆ, ಒಂದ್ ಹೇಳ್ತೀನಿ ಕೇಳಿ. ಅವರು ಇಲ್ಲಿ ಮೂರನೇ ಸರಿ ಕೂತಿರೋದು. ಎರಡ್ ಸರಿ ಆಶ್ವಾಸನೆ ಆಗಿ ಅವ್ರ ಕೆಲಸ ಆಗಿಲ್ಲ.
ನಿಮ್ದು ಏನ್ ಪಾಯಿಂಟ್ ಔಟ್ ಪಾಯಿಂಟ್ ಔಟ್ ಹೇಳಿ ಅವ್ರಿಗೆ.
ಅವರು ಅದೇ ಉದ್ದೇಶಕ್ಕೋಸ್ಕರ ಆಗ್ಲಿ ಅಂತ ಕೂತಿದ್ದಾರೆ ಅವರು.
ಇಲ್ಲ
ಒಂದು ಗೋಕಟ್ಟೆ ಗುರ್ತಿದ್ರು.
ಗೋಕಟ್ಟೆ, ಅಲ್ವಾ?
ಫಸ್ಟ್ ಸ್ಮಶಾನ ಇದರಲ್ಲಿ ಯಾರು ಗೋಮ ಗ್ರಾಮ ಠಾಣ ಪ್ಲಸ್ ಹಿಡುವಳಿ ಫಸ್ಟ್ ಸರ್ವೆ ನಂಬರ್ ಗುರ್ತಿದ್ರು. ಆಮೇಲೆ ಇನ್ನೊಂದು ಬಂದು ಗುರ್ತಿದ್ರು. ಅವೆರಡು ಮೇಡಮ್ ಮತ್ತೆ ಮೂರನೇ ಸರ್ವೆ ಮಾಡಿಸಿದ್ವಿ. ಅದನ್ನು ರಿಪೋರ್ಟ್.
ಎಲ್ಲಿ ಮಾಡಿಸಿದ್ರ ಸರ್?
ಅದೇ
ತಿರ್ಗಾ ಮೂರನೇ ಸಲ ಸಾಹೇಬ್ರು ಬಂದ ಮಾಡಿಸಿದ್ರ ಸರ್? ಕರೆಕ್ಟಾಗಿ ಹೇಳಿ ಇಲ್ಲಿ.
ಹೌದು.
ಸರ್, ಸಾಹೇಬ್ರು ಬಂದು ಎಲ್ಲ ಒಂದು ರೆಕಾರ್ಡ್ ಕೊಡ್ರಿ. ಸುಮ್ಮನೆ ಯಾಕೆ ಇಲ್ಲಿ ಇಷ್ಟು ಜನ ಮುಂದೆ ಯಾಕ್ರಿ ಸಾಹೇಬ್ರು ಕನ್ಫ್ಯೂಸ್ ಮಾಡಿ ನಮ್ಮನ್ನು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ? ಸ್ವಾಮಿ, ಸ್ವಾಮಿ, ಸುರೇಶ್ ಬಂದಿದ್ದು ಇವ್ರಿಗಿಂತ ಮೊದಲು.
ಇನ್ನೊಂದು ಗ್ರಾಮ ಠಾಣ.
ಗ್ರಾಮ.
ಅವ್ರು ಬೇಡ ಅಂತ ಹೇಳ್ಬಿಟ್ಟು ನಾವು ಧರಣಿ ಬಂದಿದ್ದು. ಸಾಹೇಬ್ರು ಅವಾಗ ಜಸ್ಟ್ ಬಂದಿದ್ದು. ಅವತ್ತು ಇನ್ನ ರಿಪೋರ್ಟ್ ಮಾಡ್ಕೊಂಡಿಲ್ಲ. ಅವತ್ತು ನಾನು ಧರಣಿ ಬಂದಿದ್ದು. ಅವತ್ತು ಸಾಹೇಬ್ರು ಇಲ್ಲಿ ಬಂದಿದ್ದು. ಅದಾದ್ಮೇಲೆ ಬಂದಿದ್ದೀರಾ? ಅದ್ ಬಂದಿದ್ದೀರಾ ನೀವು? ಎಲ್ಲಿ ಬಂದಿದ್ದೀರಾ? ಸುಳ್ಳು ಯಾಕೆ ಹೇಳ್ತೀರಿ?
ನಾವೇ ಖುದ್ದಾಗಿ.
ಅಲ್ಲ,
ಸ್ಕೆಚ್ ಮಾಡಿ ನಾಳೆ ಬೆಳಗ್ಗೆ ಎಂಡೋರ್ಸ್ಮೆಂಟ್ ಕೊಟ್ಬಿಡಿ.
ಸ್ಕೆಚ್ ಕೊಡಿ. ಸ್ಕೆಚ್ ಕೊಡ್ರಿ ಸ್ವಾಮಿ.
ಅವರು ಎರಡ್ ಸರಿ ಆಶ್ವಾಸನೆ ಆಗಿದೆ, ಕೆಲಸ ಆಗಿಲ್ಲ. ಆ ಉದ್ದೇಶಕ್ಕೋಸ್ಕರ ಈ ಆಗ್ಲೇಬೇಕು ಈಗ ಅಂತ ಅವರು ತಪ್ಪು ಅಂತ ಹೇಳ್ತಾ ಇಲ್ಲ ನಾವು.
ಮೇಡಮ್, ಈಗ ಇವೆಲ್ಲ ಎಷ್ಟು ದಿನದ ಒಳಗಡೆ ಆಗ್ಬೋದು?
ಅವ್ರು ಮಾಡೋದು ತಪ್ಪೇನಿಲ್ಲ.
20 ಡೇಸಾ? ಈಗ 20 ದಿನದಲ್ಲಿ ಆಗಿಲ್ಲ ಅಂದ್ರೆ ನಾವ್ 20 ದಿನಕ್ಕೆ ಇವ್ರು ಹೋರಾಟ ಪ್ರಾರಂಭ ಮಾಡ್ಬೋದಾ? ಇದೇ ಮಾತು.
ಅವೆರಡು ತಾನೇ, ಅವೆರಡು ನಾನು ರೆಡಿ
ಒಂದು ಸ್ಕೆಚ್ ಬೆಳಿಗ್ಗೆ ಅವ್ರಿಗೆ ನಾಳೆ ಬೆಳಗ್ಗೆ ಅವ್ರ ಕೈ ಕೊಟ್ಬಿಡಿ.
ರೆಡಿ ಮಾಡಿ.
ವಿಡಿಯೋ ಸಾಹೇಬ್ರು, ಇವಾಗ ನಿಮ್ದೊಂದು ನಿಮ್ ಯುವ ಸಾಹೇಬ್ರು ಬಂದಿಲ್ವಾ?
ಅವೆರಡುದು ನಾನು ತೋರಿಸ್ತೀನಿ.
ಇವಾಗ ಏನ್ ಹೇಳಿದ್ರು ಸಾಹೇಬ್ರು? ಗ್ರಾಮ ಠಾಣ ಅಂತ ಬಂದಾಗ ನಿಮ್ ಲೆಕ್ಕ ಅಂತ.
ಹೌದು.
ಈಗ ನಂದು ಗ್ರಾಮ ಠಾಣದಲ್ಲಿ ಐತೆ, ಇಲ್ಲ 93 ಸರ್ವೆ ನಂಬರ್ ಐತೆ, ಮನೆ ನಂದು ಐತೆ. ಅನುಭವದ ಪ್ರಕಾರ ಈ ಖಾತೆ ಆಗೈತೆ. ನೀವು ರಸ್ತೆ ಮಾಡ್ತೀವಿ ಅಂತ ಬಂದು ಏನ್ ಸ್ವಾಮಿ, ನನ್ನ ಜಮೀನು ಹೊಡೆದು ಹಾಕಿದ್ದೀರಲ್ಲ, ಅದಕ್ಕೆ ಉತ್ತರ ಏನ್ ಕೊಡ್ತೀರಾ? ಈಗ ಆಲ್ರೆಡಿ ರಸ್ತೆ ಮಾಡೋರಲ್ಲ, ಆ ರಸ್ತೆಗೆ ಉತ್ತರ ಏನ್ ಕೊಡ್ತೀರಾ?
ರಸ್ತೆನ ನಾವು ಸ್ಟಾಪ್ ಮಾಡಿದೀವಲ್ಲ ಈ
ಏನ್ ಮಾಡಿದ್ರಿ? ಆಲ್ರೆಡಿ ನೀವು ಸ್ಟಾಪ್ ಮಾಡಿದ್ರೆ ತಿರ್ಗಾ ರಸ್ತೆ ಆಗೈತಲ್ಲ.
ನಾವು ಮಾಡಿಲ್ಲ, ನಾವು
ಮತ್ತೆ ಯಾರು ಮಾಡಿರೋರು? ಕೊಡಿ ಕಂಪ್ಲೇಂಟ್, ರೇಸ್ ಮಾಡಿ ಕಂಪ್ಲೇಂಟ್.
ಈಗ ಪ್ರೈವೇಟ್ ಇದು ಡಿಸ್ಪ್ಯೂಟ್ ನೀವಲ್ಲ, ನೀವು ಸರ್, ಈಗ ಇವ್ರು ಅಬ್ಜೆಕ್ಷನ್ ಬಂತು, ನಮ್ಮ ನರೇಗಾದಲ್ಲಿ ರೋಡ್ ಮಾಡಕ್ಕೆ ಅಂದ್ರೆ ಅಬ್ಜೆಕ್ಷನ್ ಬಂದ್ಬಿಟ್ಟು ನಾವು ಯಾವುದೇ ಫಂಡು ಮತ್ತೆ ಇದು ಮಾಡಿಲ್ಲ, ಗ್ರಾಂಟ್ ಸ್ಯಾಂಕ್ಷನ್ ಮಾಡಿಲ್ಲ, ಸ್ಟಾಪ್ ಮಾಡಿದ್ವಿ.
ಸರ್, private dispute ಅಲ್ಲ. ಈಗ only
ಈಗ ಅವ್ರ ಪ್ರೈವೇಟ್ ಪ್ರಾಪರ್ಟಿ ಪಾರ್ಟಿ ಅವರು ಆ ಪ್ರಾಪೋಸಿಟ್ ಬಂದು ರೋಡ್ ಮಾಡ್ಕೊಂಡಿದ್ದಾರೆ.
ಗೊತ್ತಿಲ್ದಂಗೆಲ್ಲ
ರೋಡ್ ಮಾಡ್ಕೊಂಡಿದ್ದಾರೆ, ನಮ್ಗೆ ಗೊತ್ತಿಲ್ಲ.
ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡಿದ್ದಾರೆ, ನಮ್ಗೆ ಗೊತ್ತಿಲ್ಲ.
ರೋಡ್ ಎಲ್ಲ ಮಾಡಕ್ ಅವಕಾಶ ಇದೆ ಗೊತ್ತಿಲ್ದೆ.
ಇವ್ರು ಸ್ಯಾಂಕ್ಷನ್
ಗ್ರಾಮ ಅಧಿಕಾರಿಗಳು
ಗ್ರಾಮ ಪಂಚಾಯತಿಯಿಂದ
ಯಾರ್ದೋ ಜಮೀನು ಮಾಡ್ಬಿಡ್ತಾರಾ?
ಅಲ್ಲ, ಯಾರೋ ಯಾರ್ದೋ ಜಾಗ ಮಾಡಕ್ ಬರಲ್ಲ.
ಸರ್, ಈಗ ಕ್ಯಾನ್ಸಲ್ ಆಗಿದೆಯಲ್ಲ, ಅದು ಕಾಪಿ ಇದೆಯಾ ನಿಮ್ಮ ಹತ್ರ? ರೈಟಿಂಗ್ ಅಲ್ಲಿ ಇದೆಯಾ?
ಅದು ಕೊಡಿ.
ಕೊಡಿ, ಕ್ಯಾನ್ಸಲ್ ಆಗಿರೋ ರೈಟಿಂಗ್ ಅಲ್ಲಿ ಇದ್ರೆ ಕೊಡಿ.
ಪ್ರಾಪರ್ಟಿ ಇವ್ರಿಗೆ ಸೇರ್ತದೆ ಅಂತ ಲೆಕ್ಕ ಕೊಡಿ. ನಮ್ಮ ದಾಖಲೆ ಪ್ರಕಾರ ಸೇರ್ತದೆ ಅಂತ.
ಅದೇನಿದೆ ಕೊಡ್ರಿ.
ಲೆಟರ್ ಕೊಡಿ, ಗೊಂದಲ ಮಾಡ್ಕೋಬೇಡಿ. ನಿಮ್ಗೆ ಬಂದ್ರೆ
ಸರ್, ಬಡವ್ರಿಗೆ ತೊಂದರೆ ಆಗ್ಬಾರ್ದು ಸರ್.
ಸರ್, ಈಗ ತಮ್ಮ ಸಮಯ ಯಾವಾಗ ಕೊಡ್ತೀರಿ ಸರ್ ಅವ್ರಿಗೆ? ಒಂದು ಅಲ್ಲ, ಯಾವಾಗ ಅಂದ್ರೆ ಆ ದಿನ ಅವ್ರು ಬರ್ತಾರೆ, ಕೂತು ಒಂಚೂರು ಮಾತಾಡ್ತಾರೆ.
ಯಾವಾಗ ನೋಡ್ರಿ, ನಾನು ಯಾವಾಗ ಅವೈಲೇಬಲ್. ನಾಳೆ ರಿಜಿಸ್ಟರ್ ಪ್ರೋಗ್ರಾಮ್ ಇದೆ, ಶುಕ್ರವಾರ ಬರಲಿ, ಶುಕ್ರವಾರ ಬರಲಿ, ಸೋಮವಾರ.
ಗುರುವಾರ ಎಷ್ಟು ಗಂಟೆಗೆ ಬರ್ಬೇಕು ಸರ್?
10:30ರಿಂದ 5:30 ನಾನು.
ಅಲ್ಲಲ್ಲ, ನೀವು ಆ ಟೈಮ್ ಹೇಳಿದ್ರೆ
ಅಲ್ಲ, 10:30ರಿಂದ 5:30. ಇವಾಗ ನಾವು ವಿಸಿಟ್ ಹೋಗ್ತೀವಿ, ಸ್ಪಾಟ್ಗೆ ಹೋಗ್ತೀವಿ, ಕೆಲವೊಂದು
ಸ್ವಲ್ಪ ವೇರಿಯೇಷನ್.
ನಮ್ಮಂಗೆ ಕರಿಯೋರು.
ನಾನು ಯಾರು, ನಾನು ಇವಾಗ ಇವ್ರು ಹೇಳೋದ್ ಪ್ರಕಾರ ನಾನು ಗೇಟ್ ಕೀಪರ್ ಬಿಡಲ್ಲ. ಗೇಟ್ ಕೀಪರ್ ನಾನು ತಾಲೂಕು ಆಫೀಸ್ ನಾನು ನಾಲ್ಕು
ಇರ್ಲಿ ಬಿಡಿ ಸರ್ ಈಗ.
ಸರ್, ನಾನು ತೋರಿಸ್ತೀನಿ ನೋಡಿ.
ಕೇಳಿ ಬೇಕಾದ್ರೆ ನಾನು ಏನಪ್ಪ ಈಗ ಯಾರು ಬೈಬಲ್ ಅಂತ ಇಟ್ಕೊಂತೀವ ಇದಾರೇನ್ರಿ? ನಿಮ್ಗೆ ಎಲ್ಲ ಕೊಂಡ್ಸಲ್ಲಪ್ಪ ಬಂದ್ರೆ ಕೇಳಿ
ಸ್ವಾಮಿ, ತೋರ್ಸ್ಬಿಟ್ಟು ಅಲ್ಲೇ ಹೇಳ್ತೀನಿ ಸರ್, ತಡ್ಕೊಳ್ಳಿ.
ನೀನ್ ಹಳೆ ತಹಸೀಲ್ದಾರ್ ಹೇಳ್ಬೇಡ, ನನ್ಗೆ
ಇವಾಗಲೂ ಹೇಳ್ತೀನಿ, ಮೊನ್ನೆ ಬಂದು ವಾಪಸ್ ಬಂದು ಹೇಳ್ತೀನಿ.
ಗ್ರಾಮ ಪಂಚಾಯತಿ.
ಅಲ್ಲ, ಆಮೇಲೆ ನಾಗರಾಜಪ್ಪ ಅವ್ರು, ನೀವು ಏನ್ ಕತೆ ಹೇಳಕ್ ಹೋಗ್ಬೇಡಿ.
ಇಲ್ಲ, ಇಲ್ಲ, ಇಲ್ಲ.
ಒಂದ್ ಬಿದ್ದೋಗಿದ್ ಮನೆಯಿಂದ ಲೆಟರ್ ರೆಡಿ ಮಾಡಿಸ್ಬಿಟ್ಟಿದ್ದ
ಈಗ
ಏನಾನ ಆಗ್ಲಿ, ಅವ್ರು
ಕ್ರಾಸ್ ಮಾಡ್ಕೊಂಡು ಮನೆಗಳಿದಾವೆ ಆ ಕಡೆ.
ಅಯ್ಯಪ್ಪನ್ ಮಕ್ಳು
ಕ್ರಾಸ್ ಮಾಡ್ಕೊಂಡು ಹೋಗೋಕೆ ಇವರು ಇಲ್ಲಿ ಇವ್ರ ಮನೆ ಇದು ಮಾಡ್ತಾರೆ, ಅದಕ್ಕೆ ನಾವು ಸ್ಟಾಪ್ ಮಾಡಿದ್ದೀವಿ. ಪೇಮೆಂಟ್ ಆಗಿರೋದು
ಅದಕ್ಕೆ ಬಂದು ಲೆಟರ್ ಕೊಡ್ತಾರೆ. ಅದಕ್ಕೆ ಬಂದು ಏನ್ ಮಾಡ್ತಾರೆ ಗೊತ್ತಾ? JCB ತಗೊಂಡ್ ಕೆಲಸ ಮಾಡ್ತಾರೆ.
ಇಲ್ಲ, ಅದ್ ಮಾಡಕ್ಕಿಲ್ಲ ಈಗ.
ಮಾಡವ್ರೆ. ಆಮೇಲೆ ಆಯ್ತಾ, ಅದಾದ್ಮೇಲೆ ತಿರ್ಗಾ ಬಂದು ಸೊಸಿ ಉಣ್ತಾರೆ, ಸೊಸಿ ಉಣ್ತಾರೆ.
ಅಲ್ಲ, ಕ್ಯಾನ್ಸಲೇಷನ್ ಲೆಟರ್ ಆದ್ರೆ ಮತ್ತೆ ಕೆಲಸ ಯಾಕೆ ಮಾಡ್ತಾವ್ರೆ ಅವ್ರು? ಕೆಲಸ ಮಾಡೋರು.
ಅದಾದ್ಮೇಲೆ ಪೊಲೀಸರು ಕರ್ಕೊಂಡ್ಬಂದು ಕಲ್ಲು ಹೊಡಿತಾರೆ ಈ ರಾಜಕಾರಣಿಗಳು.
ಪೇಮೆಂಟ್ ಆಗಿರೋದು
ನಮ್ಮೂರ್ ಮೆಂಬರ್ ಇನ್ನೊಬ್ರು 98ನೇ ಸರ್ವೆ ನಂಬರ್.
ಆನ್ಗೋಯಿಂಗ್ ಮಾಡ್ಕೊಳ್ಳೋಕೆ ಮಾತ್ರ ಇದಾಗಿದೆ.
ಆಮೇಲೆ ಅವ್ರು ಬಂದು ಕೂತ್ಕೊಂಡು ಧರಣಿ ಮಾಡ್ತಿದ್ದಾರೆ.
ಈಗ ನೋಡಿ,
ಸ್ಟಾಪ್ ಮಾಡಕ್ ಲೆಟರ್ ಕೊಟ್ಟಿದ್ದೀನಿ.
ಆಮೇಲೆ ನೋಡಿ ಸರ್, ಧರಣಿ ಕೂತ್ಕೊಂಡು ಏಕವಚನದಲ್ಲಿ ಯಾವ ರೀತಿ ಮಾತಾಡ್ತಾರೆ, ನಾನು ಬೇರೆ ವಿಷಯದಲ್ಲಿ ಮಾತಾಡ್ತಾ ಇದ್ದೀನಿ ಇಲ್ಲಿ.
ನರೇಗಾ ಅದು ಹಂಗೇನೆ ಸ್ಟಾಪ್ ಮಾಡಿ ಅಲ್ಲಿಗೆ ಇದು.
ನೀವು ಒಂದ್ ಸೆಕೆಂಡ್ ಇಲ್ಲೇ ನನ್ನ ತೇಜೋವಧೆ ಮಾಡೋರೆ ಪಂಚಾಯತಿ ಮುಂದೆ.
400 ಚಿಲ್ಲರೆ,
940 ಆನ್ಗೋಯಿಂಗ್ ಮಾಡ್ಕೊಳ್ಳೋಕೆ ಮಾಡ್ಕೊಳ್ಳೋದು, ಅಬ್ಜೆಕ್ಷನ್ ಬಂದ್ಮೇಲೆ ಅದು ಅಲ್ಲೇ ಸ್ಟಾಪ್ ಆಗಿದೆ.
ಹೋರಾಟಗಾರನ್ನ ಕಡೆಗಣಿಸೋದಾಗಿರ್ಲಿ, ಅನ್ಯಾಯವಾಗಿ
ನೋಡಿ, ನನ್ನ ಯಾವ ರೀತಿ ನಾನು ಇಲ್ಲೇ ಕೂತ್ಕೊಂಡು ಇಲ್ಲೇ ಎಣ್ಣೆ ಹೊಡಿತೀನಿ ಅಂತ ಯಾವ ರೀತಿ ಆಕ್ಷನ್ ತಗೋತಾರೆ ಅದಕ್ಕೆ?
ಆಮೇಲೆ ಬಡವ್ರನ್ನ ಬಡವ್ರ ಮಕ್ಳನ್ನ ಬದುಕಾಕ್ ಕೊಡಿ. ಬಡವ್ರುಗಳೇ ಇಂಥದ್ದೆಲ್ಲದಕ್ಕೂ ಬರೋದು. ಇರೋರು ಹೆಂಗೋ ಎಲ್ಲ ಯಾವ್ದೋ ಒಂದು ಇದ್ರಿಂದ ಮಾಡ್ಕೊಂಡ್ಬಿಡ್ತಾರೆ.
ಆಕ್ಷನ್ ತಗೊಳ್ಳಿ ಅಂತ ಅಂದ್ಬಿಟ್ಟು ಮೇಲೆ ಹೋಗೋಣ, ತೊಂದ್ರೆ ಇಲ್ಲ.
ಸರ್, ತಾವು ಒಂಚೂರು ಇನ್ಸ್ಪೆಕ್ಟರ್ಗೆ ಹೇಳಿ, ಇವ್ರು ಬಂದ್ರೆ ಒಂಚೂರು ಇದ್ ಮಾಡಕ್ ಹೇಳಿ ಸರ್.
ಇನ್ಫ್ಲೂಯೆನ್ಸ್ ಅಲ್ಲಿ ಮಾಡ್ಕೊಂಡ್ಬಿಡ್ತಾರೆ. ಬಡವ್ರ ಮಕ್ಳುಗಳನ್ನೇ ಬಂದು ಇಲ್ಲಿ ಇಂಥ ಬಾಕಿಗಳಲ್ಲಿ ಕೂತ್ಕೊಂಡು ಒಂದೊಂದ್ಸತದ ಅವ್ರಿಗೆ ಅವಕಾಶ ಬಂದು ನೀವೆಲ್ಲ ಅವಕಾಶ ಮಾಡ್ಕೊಡ್ಬೇಕು.
ಯಾಕೆ ಅಂದ್ರೆ ಬಹಳ
ಅಕ್ರಮವಾಗಿ ಬಂದು ಇವ್ರು ಧರಣಿ ಕೂತ್ಕೊಂಡು ನನ್ನ ತೇಜೋವಧೆ ಮಾಡ್ತಾರೆ ಇಲ್ಲಿ.
ಯಾರು ಇವ್ರೇನಾ?
ಯಾರ ಅಕ್ರಮದಲ್ಲಿ ನೀವು ಕೂತಿದ್ದೀರಿ ಅಂತನಾ?
ನಾನು ಮೊದ್ಲು
ಅಲ್ಲ, ನೀವೇ
ಅದು ಅಕ್ರಮ ಅಂತ ಹೇಳ್ತಾರ.
ಅದನ್ನು ಬಂದು ಕೂತ್ಕೊಂಡು, ಆಮೇಲೆ ಇವರು ಫ್ಯಾಮಿಲಿನೇ ಬಂದು ಕೂತ್ಕೊಂಡು, ಇವನ್ ಧರಣಿ ಮಾಡ್ತೀನಿ ಅಂತ ಬರ್ತಾನೆ, ಇಲ್ಲೇ ಕೂತ್ಕೊಂಡು ಎಣ್ಣೆ ಕುಡಿತಾನೆ, ಬೀಡಿ ಸೇರ್ತಾನೆ, ಆಮೇಲೆ ಲಂಚಕ್ಕೋಸ್ಕರ ಮಾಡ್ತಾನೆ ಅಂತ ಹೇಳ್ತಾವ್ರೆ ಕೆಲ್ಸಗಳು.
ಅಲ್ಲ, ಅದೆಲ್ಲ ತಪ್ಪು.
ಇವೆಲ್ಲ ಮಾಡ್ಬೇಡ್ರಿ ಗ್ರಾಮಸ್ಥರು ಆಗಿರ್ಲಿ, ಎಲ್ಲಾರು ಇವ್ರ ಜೊತೆ
ಹೋರಾಟ ಮಾಡಕ್ಕೆ ನೋಡ್ರಿ,
ಅಲ್ಲ, ಅಕ್ರಮವಾಗಿ ಬರ್ತಾರೆ ಅವರು.
ನಿಲ್ಬೇಕೆ ಹೊರ್ತು
ದೌರ್ಜನ್ಯ ಮಾಡಬಾರ್ದು.
ಸೈಟ್ ತೋರಿಸೋರಲ್ಲ, ಆ ಸೈಟ್ ವಿಚಾರಕ್ಕೆ ಇವರೇ ರೋಡ್ ಮಾಡ್ಸೋರಲ್ಲಿ. ಆ ಹಿಂದ್ಗಡೆಗೆ 5 ಮನೆ ಅವೆ, 5 6. ಈ ಮನೆ ಚೆಕ್ ಬಂದು ಏನು ಮಾಡವ್ರೆ, ಈ ಕಡೆಗೆ ಆ ಕಡೆಗೆ ದಾರಿ ತೋರಿಸಿಲ್ಲ, ಭಜನೆ ಮನೆ ತೋರಿಸವ್ರೆ, ದಾರಿನೇ ಇಲ್ಲ. ಈ ಅಪ್ಪನೇ ಹೋಗಿ ಏನು ಮಾಡ್ಸೋದೆ, ರೋಡ್ ಮಾಡ್ಸೋದೆ ಎಲ್ಲಿ ಅಲ್ಲಿ
ಅವ್ರಿಗೆ ಓಡಾಡಕ್ಕಿರ್ಲಿ ಅಂತ.
50 ಅಡಿ ಇದ್ದಿದ್ನ 10 ಅಡಿ ಎಷ್ಟಾ ಜಾಗ ಐತಲ್ಲ, ಪಂಚಾಯತಿ PD ಹಳೆ PD ಏನು ಮಾಡೋದು ಎಷ್ಟಾ 10 ಅಡಿ ಮಾಡ್ಬಿಟ್ಟವ್ರೆ. ಆ 10 ಅಡಿ ಜಾಗದಲ್ಲಿ ಏನು ಮಾಡಿದ್ರು, 8 ಅಡಿ ರೋಡಿಗೆ ಬಿಟ್ಬಿಟ್ಟು 2 ಅಡಿ ಈ ಮನೆಗೆ ಸೇರಿಸ್ಬಿಟ್ಟು ನಾವು ತೀರ್ಮಾನ ಮಾಡಿದ್ವು. ಆ ಪಕ್ಕದ ಮನೆ 5 ಮನೆಯವ್ರು ಏನು ಮಾಡಿದ್ರು, ಬಂದು ಗಲಾಟೆ ಮಾಡಿದ್ರು. ಎಲ್ಲಿ 5-6 ಕುಟುಂಬದವರು ಗಲಾಟೆ ಮಾಡಿದ್ದಕ್ಕೆ ಏನು ಮಾಡಿದ್ರು, ಕಂಪ್ಲೇಂಟ್ ಎಲ್ಲ ಆಯಿತು. ನಾವು ಸ್ಟಾಪೇ ಹೋಗಿ ಪಂಚಾಯತಿ ಮೆಂಬರು, ಸದಸ್ಯರುಗಳು, ಅಧ್ಯಕ್ಷರು ಎಲ್ಲ ಹೋಗಿ ನಾವು ತಿರ್ಗಾ ಕಲ್ಲು ಕಿತ್ತಾಕಿ ನಾವು ಗುದ್ಲಿ ತೊಗೊಂಡು ಬದ ಹಾಕ್ಬಿಟ್ಟು ಇವ್ರ ಜಾಗ ಎಷ್ಟೈತೋ ಅಷ್ಟು ಹಾಕ್ಬಿಟ್ಟು ಬಂದಿದ್ವಿ. ಈ ಜಮೀನವ್ರು ಹೊಡೆದಾಡ್ಬೇಕಾ, ನಾವು ಮಾತಿ ಅಂದರೆ ಬೆಳಿಗ್ಗೆ ಎದ್ರೆ ನಾವೇ ಹೋಗ್ಬೇಕಾಯ್ತದ, ಹೋಗಕತ್ತದ ಅಂತ ಹೇಳಿದ್ದಾರೆ. ನಾವು ಎಲ್ಲ ಸ್ಟಾಫ್ನವರೇ ಹೋಗಿದ್ದೀವಿ ಅಲ್ಲಿ ಹೋಗಿ ಕಿತ್ತ.
ಆಯ್ತು, ಇನ್ ಮುಂದೆ ರೋಡ್ ಮಾಡಕ್ ಹೋಗ್ಬೇಡಿ ಅಲ್ಲಿ.
ದಾರಿ ಕೊಟ್ಬಿಟ್ಟು ಬಂದಿದ್ದೀವಿ, ಜಾಗ ಮಾಡ್ಕೊಟ್ಟಿದ್ವಿ, ಅಲ್ಲಿ ಕೂತ್ಕೋಬೋದು ತಾನೇ ಇವ್ರು.
ಮಾಡಕ್ ಹೋಗಿಲ್ಲ ಸರ್.
ಆ ಜಾಗದಲ್ಲಿ ಇವರೇ ಕೂತ್ಕೋಬೋದಲ್ಲ.
ಆಯ್ತು, ಈಗ ಆಗ್ತಾ ಇರೋದ್ ಬಗೆಹರಿಸಿ ಅಧ್ಯಕ್ಷರೇ ನೀವೇ.
ಆಯ್ತು, ಈಗ
ನಾವು 50 ಸತಿ ಹೋಗಿದ್ದೀವಲ್ಲ.
ಈ ಕುಂಡ್ರಿಸ್ಬಿಟ್ಟು ಬಗೆಹರಿಸಿ.
ಇವಾಗ ಇವ್ರು ನ್ಯಾಯ ಕೊಟ್ಟವ್ರೆ, ಅವ್ರು
ನನಗೆ ಅದೆಲ್ಲ ನೀವು ಅಲ್ಲಿ ಸರ್ಕಾರಿ ನಕಾಸೆ ರಸ್ತೆ ಐತೆ ಅಲ್ಲಿ.
ವಯಸ್ಸಾದವರು 60 ವರ್ಷ ಆಗಿರೋರು
ಒಬ್ರೇ ಹೆಂಗ್ ಕೊಟ್ರ ನೀವು? ನಿಮ್ ಮೆಂಬರ್ ಒಳಗ್ಬಿಟ್ಟಿದ್ದೀನಿ, ಏನ್ ಬೇಕಾದ್ರೂ ಮಾಡ್ಕೊಂಡ್ಬಿಡ್ಬೋದಾ? ಯಾರ ಜಮೀನ್ ಬೇಕಾದ್ರೂ ಮಾಡ್ಕೊಂಡ್ಬಿಡ್ಬೋದಾ?
ಅವರು ಬಂದು ಪಕ್ಕದಲ್ಲಿ ದಂಡಿ ಕೂತ್ಕೊಂಡು
ಅಲ್ಲ, ಧರಣಿ ಎಲ್ಲರೂ ಕೂತ್ಕೊತಾರೆ.
ಏ, ಕೂತ್ಕೊಳ್ಳಿ ಬಿಡ್ರಿ, ಅವ್ರು ನ್ಯಾಯ ಕೇಳಿ, ಅವ್ರು ನ್ಯಾಯ ಕೇಳಿ ಬೇಡ ಅಂತ ಹೇಳಕತ್ತೆ ನಾನು.
ನೋಡಿ, ಏನ್ ಹೇಳ್ತಾ ಇದೀವಿ ಗೊತ್ತಾ?
ಈಗ ಧರಣಿ ಕೂತಿರೋದು
ಇದು ಗ್ರಾಮದ ವಿಚಾರ ಆಗಿರೋದ್ರಿಂದ ತಾವೇ ಕೂತ್ಕೊಂಡು ಅಧ್ಯಕ್ಷ ಬಗೆಹರಿಸಬಹುದು. ಸರಿಯಾದ ರೀತಿಯಲ್ಲಿ ಮನವೊಲಿಸಿ ಬಗೆಹರಿಸುವಂತದ್ದು ಮಾಡಿ.
ಅವತ್ತು ನೀವು ರಸ್ತೆ ಅಪ್ರೂವಲ್ ಮಾಡದೆ ಹೋಗಿದ್ದಿಲ್ಲ.
ಆ ಜಾಗನ ಬಗೆಹರಿಸಿದೀವಿ ಸರಿಯಾದ
ಎಲ್ಲ ಬಗೆಹರಿಸಿದ್ರು ಸ್ವಾಮಿ.
ಇವಾಗ
ಸರಿಯಾಗಿ ಕಿತ್ತಾಕ್ತವ್ರು. ಎಲ್ಲ ಕಿತ್ತಾಕ್ತಾರೆ ಯಾರು?
ಈಗ ನೋಡಿ,
ಯಾರು? ಏ, ನಡೀರಿ, ಆಗತ್ತೆ
ಅವ್ರಿಗೆ ಅನುಕೂಲ ಆಯ್ತಾ ಕಾಂಪೌಂಡ್ ಹಾಕತ್ತಾರೆ ಬಿಡಿ ಸಾಹೇಬ್ರೆ.
ಏ, ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದೀರಿ. JCB ತಗೊಂಡ್ ಹಾಕ್ಬಿಟ್ಟಿದ್ದೀರಾ?
ನೀವ್ ಹಾಕಿಸ್ಕೊಟ್ಬಿಡಿ ಒಂದು.
ಮುಖಾಮುಖಿ ಮಾತಾಡೋದು ಬೇಡ.
ಅಲ್ಲ, ನೀವೇ ಹಾಕಿಸ್ಕೊಟ್ಬಿಡಿ ಒಂದು.
ಐದು ಮನೆಯವ್ರಲ್ಲ ಕೊಡ್ರೆ.
ಹಾಕತ್ತೆ, ಹಾಕತ್ತೆ. ಆ ಕಾಂಪೌಂಡ್ ಕಟ್ಕೊಂಡಿದ್ದು ಕಣ್ರಿ. ನೀನ್ ರಸ್ತೆ ಮಾಡಕ್ ಬಂದ್ JCB ತಗೊಂಡ್
ಇವ್ರದ್ದು
ಆ ಜಾಗ ಬಿಟ್ರೆ ಬೇರೆ ಕಡೆ ರೋಡ್ ಮಾಡಿ, ಆಮೇಲೆ ಅದನ್ನ ಸರಿ ಮಾಡ್ಕೊಂಡ್ರೆ ಆಯ್ತು. ಕುತ್ಕೊಂಡ್ ಮಾತಾಡ್ಕೊಳ್ಳಿ.
ಇಲ್ವಲ್ಲ ಸ್ವಾಮಿ, ಅಲ್ಲಿ ಬೇರೆ ಕಡೆಗೂ ದಾರಿ
ಏನು ನ್ಯಾಯಯುತವಾಗಿ ಏನದೆ, ದಾಖಲಾತಿ ಪ್ರಕಾರ ಏನದೆ ಅದ್ ಮಾಡ್ಕೊಳ್ಳಿ.
ಆ ಯಪ್ಪನೇ ದಾರಿ ತೋರಿಸಿರೋದು.
ಇವ್ರ ಪರ ಹೇಳಿದ್ದು ಅಲ್ಲ, ಅವ್ರ ಪರ ಇವ್ರು.
ಆಯ್ತು, ಆಯ್ತು.
ಅವ್ರ ಐದು ಮನೆ ದಾರಿ ಇಲ್ಲ ಅಂದ್ರೆ ಈ ಯಪ್ಪನೇ ದಾರಿ ತೋರಿಸಿರೋದು. ಇವಾಗ ಅಡ್ಡ ಆಗ್ತಾರೆ ದಾರಿ.
ರೇ, ಮನೆಗ್ ದಾರಿ ಬಿಡ್ತೀನಿ, ಅವ್ರು ಹೊಲ್ಕೊ ಬಿಡು, ಅವ್ರ್ ಹೊಲ ಇಲ್ಲ ಹೊಲ ಮಾಡ್ಕೊಳ್ಳಿ ಕಣ್ರಿ. ಅವ್ರ ಮನೆಗ್ ಬಿಡ್ತಾರಂತ ಅವ್ರು ಹೊಲ್ಕೊ ಬಿಡ್ಕೊಡ್ತಾರ. ಈಗ ನಾವು ಕರೆಕ್ಟ್ ಆಗಿ ಇದ್ದಿದ್ದ ನೀವು JCB ತಗೊಂಡ್ ಕೆಲಸ ಮಾಡೋದು, JCB ತಗೊಂಡ್ ಅಂಕಿತ ಹಾಕೋದ್ರ ನೀವು?
ಇವ್ರಿಗೆ ಸರ್ ಒಂದು
ಚೆನ್ನಾಗಿ ಹೇಳ್ತೀರಲ್ಲ ನೀವು.
ಒಂದು
ಇಲ್ಲ ಸರ್, ನಾನು ಕುಡಿಯಲ್ಲ, ದಯವಿಟ್ಟು ನಾನು ಯಾವುದೇ ಕಡೆ
ತಡ್ರಿ, ತಡ್ರಿ.
ಈಗ ಅವ್ರು ಸಾಹೇಬ್ರು ಇಲ್ಲಿ ಬಂದಿದ್ದಾರೆ, ಕುತ್ಕೊಳ್ಳಿ ಅಣ್ಣ. ಈಗ
ಇದು
ಅಣ್ಣವ್ರೆ, ನಾವೆಲ್ಲ
ನೀರ್ ಬಾಟ್ಲಿ ತಗೊಂಡ್ರಪ್ಪ.
ಏ, ಅವ್ರ್ ಸೈಟ್ ವಿಷಯಕ್ಕೆ ಹೋಗಕ್ ನೀವು ಬಂದ್ ಮಾಡ್ರಿ ಅದು ರೋಡ್ ಯಾವ್ದೇ
ನಾಳೆ ಭೇಟಿ ಆಗಿ ಕೆಲಸ
ಈಗ ನಾನು ಹೇಳ್ತೀನಿ ಸರ್,
ಪ್ರೆಸೆಂಟೇಷನ್ ಕೊಟ್ಟಿದ್ದೀರಾ, ನನಗೆ ಈ ತರ ಆಗಿದೆ ಅಂತ.
ನಾವುಗಳು ಬಗೆಹರಿಸೋಣ.
ನಾನು ಇಲ್ಲೇ ಕೊಟ್ಟಿದ್ದೀನಿ, ನೀವು ಮಾಡ್ತೀವಿ ಅಂತ ಹೋಗಿದ್ರೆ ಎರಡು ಮೂರು ಸಲ ಫೋನ್ ಮಾಡಿದ್ದೀನಿ, ಕಳಿಸ್ತೀನಿ ಕಳಿಸ್ತೀನಿ ಅಂತ ಹೇಳಿದ್ರೆ ಕಳಿಸಿಲ್ಲ.
ಅದ್ ನಾವು
ಸರ್ವೆಯವನ್ನ ನಾನೇ ಮಾಡಿ ಸೈಲೆಂಟ್ ಆಗಿದ್ದೀನಿ. ಅವರು ಸುಳ್ಳು ಹೇಳ್ದವ್ರೆ ಬಂದಿದ್ರು ಅಂತ. ಆಮೇಲೆ
ಇಲ್ಲಿ ಕೇಳಿ, ಇಲ್ಲಿ ಕೇಳಿ. ಒಂದು ತಡೆಯೋಣ. ಒಂದು ಗೋಕಟ್ಟೆ ವಿಚಾರವಾಗಿ ಅವರು ಕ್ರಮ ಕೈಗೊಳ್ತಾರೆ ಆಗುತ್ತಾ? ಒಂದು ಯಾಕೆಂದ್ರೆ ಇರ್ಲಿ, ಒಂದು ಸ್ಮಶಾನಕ್ಕೆ ಸಂಬಂಧಪಟ್ಟಂಗೆ ಅವ್ರು ಇದ್ ಮಾಡ್ತಾರೆ. ಗ್ರಾಮ ಠಾಣಕ್ಕೆ ಸಂಬಂಧಪಟ್ಟಂಗೆ PDO ಅವರು ಏನ್ ನಿಮ್ಗೆ ಹಿಂಬರ ಕೊಡಬೇಕು, ಏನ್ ದಾಖಲೆ ಕೊಡಬೇಕು
ಆಯ್ತು, ಇನ್ನೊಂದ್ಸತಿ ಕಳಿಸ್ತೇನೆ ವೇಣುಗೋಪಾಲ್ನ.
ಅದು ಬಿಟ್ಟು ಇನ್ನೇನಿದೆ ಹೇಳಿ?
ಆಮೇಲೆ ಇದು
ಸರ್, ನಿಮ್ ಜವಾಬ್ದಾರಿಕೆ ಇರುತ್ತೆ ಸರ್ ಅದು.
ಗ್ರಾಮಸ್ಥರ ಸೇರಿ
ಕುತ್ಕೊಂಡು ಮಾತಾಡಿ, ಎಲ್ಲರೂ ಕುತ್ಕೊಂಡು ಮಾತಾಡಿ. ಪಾಪ ಅವರ ಇವರು ತಹಸೀಲ್ದಾರ್ ಇದು ಬೇಡ.
ಕುತ್ಕೊಳ್ಳೋಣ.
ನಾವು ಕುತ್ಕೊಳ್ಳೋಣ, ನೀವು ಕುತ್ಕೊಳ್ಳೋಣ, ನಾಲ್ಕು ಜನ ಅವರೇ ಕುತ್ಕೊಂಡು ಮಾತಾಡ್ಬೇಕು.
ಅಲ್ಲಿವರೆಗೂ ಯಾವುದೇ
ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾವು ಕರಿತೀವಿ, ಆ ದಿನ ಬನ್ನಿ.
ಅಲ್ಲಿವರೆಗೂ ಕೆಲಸ ಕೈ ಹಾಕ್ಬೇಡಿ.
ಬನ್ನಿ, ನಿಮ್ಮಲ್ಲೇ ಬಗೆಹರಿಸ್ಕೊಳ್ಳಿ. ನಿಮ್ಮಲ್ಲಿ ಆಗಿಲ್ಲ ಅಂದ್ರೆ ನಾಲ್ಕು ಜನ ಕರೀರಿ, ಏನಾದ್ರು ಬಗೆಹರಿಸಕ್ಕೆ.
ಈಸಿ ಆಗಿ ಬಗೆಹರಿತದ ನೋಡ್ರಿ. ಆ ಐದು ಮನೆ ಅಲ್ಲಿ ತೆಗಿನ ಮರ ಆ ತೆಗೀರಿ ಅಂತ ಫಸ್ಟ್ ತೆಗಿನ ಮರ ರೆಡಿ ಇಲ್ಲ ಅವ್ರು.
ಈಗ ಅಧ್ಯಕ್ಷ. ಗ್ರಾಮ ಪಂಚಾಯತಿ ಅಧ್ಯಕ್ಷ
ಯಾಕೆ ತೆಗಿಯಲ್ಲ?
ಗ್ರಾಮ ಪಂಚಾಯತ್ ಅಧ್ಯಕ್ಷ ಇಲ್ಲಿ ಕೇಳಿ.
ನಾವು
ಒಂದಿನ ಸಮಯ ತಗೊಳ್ಳಿ.
98ನೇ ಸರ್ವೆ ನಂಬರ್ ಅರ್ಧೆ ಮಾಡಿ ಗಡಿ ಎಣ್ಣಿಸ್ಕೊಡಿ ಅಂತ ಕೇಳ್ತಾ ಇದ್ರೆ ನಮ್ಮ ಸರ್ವೇರ್ ಬಂದಿರಲ್ಲ, ಒಂದೊಂದ್ಸಲ ನಿಂತ್ಕೊಂಡು ನೋಡ್ಬಿಟ್ಟು ಆಮೇಲೆ ತಿರ್ಗಾ ಹೋಗ್ಬಿಟ್ಟು ಅವ್ರ ಹತ್ರ ಕರ್ಕೊಂಡು ಮಾತುಕತೆ ಆಡ್ಬಿಟ್ಟು ಆಮೇಲೆ ತಿರ್ಗಾ ಬಂದು ಊರ್ ಬತ್ತಿ ಬರ್ತದೆ ಇಲ್ಲಿಂದ ಗ್ರಾಮ ಠಾಣ ಅಂತ ತೋರಿಸಿದ್ರು.
ಒಂದ್ ಎಳ್ಳೆ
ಅದೇ ಸರಿ ಇಲ್ಲ ಅಂತ ತಿರ್ಗಾ ನನ್ಗೆ ಅರ್ಧೆ ಮಾಡಿಸ್ಕೊಡಿ ಅಂತ ಕೂತ್ಕೊಂಡಿದ್ದು.
ಕೇಳಿ, ಇವಾಗ ಯಾರು ಸರ್ವೆ ಎಲ್ಲ ಮೋಸ ಮಾಡಕ್ಕಾಗಲ್ಲ. ಸರ್ವೆ ಎಲ್ಲ 200
ನಿಮ್ಗೆ ಸರ್ವೆಗೆ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆ
ಸರ್, ನಾನು ಅದನ್ನೇ ಸರ್ ಬೇರೆ ಕಳ್ಸ್ಕೊಡಿ ಅಂತ ತಮ್ಮ ಹತ್ರ ಕೇಳ್ಕೊಂಡಿದ್ದೆ ಅವತ್ತು. ಅಯ್ಯಪ್ಪ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ವೇಣುಗೋಪಾಲ್ ಸರಿಯಾಗಿಲ್ಲ ಅಂತ ಅದೇ ತಾನೇ ಹೇಳ್ತಾ ಇರೋದು.
ವೇಣುಗೋಪಾಲ್ ಸರಿ ಇಲ್ಲ.
ಹೇಳಿ.
ನಿಮ್ ಜವಾಬ್ದಾರಿ ಅದು.
ಕೆಲವು ಸರ್ವೆ ಇಲಾಖೆ ಹಂಗ್ ಆಗ್ತಾ ಇದೆ.
ಇಲ್ಲ, ವೇಣುಗೋಪಾಲ್ ಹಿಂದೆ ಸರ್ವೆ 93ನೇ ಸರ್ವೆ ನಂಬರ್ ಅಂತ ಕೊಟ್ಟವರಲ್ಲ, ಆ ಜಾಗ ಹೆಂಗೆ ಬಂದು ಹೋಯ್ತು ಅಂತ ತೋರಿಸಿ.
ಯಾರ್ ದುಡ್ಡು
ನಮ್ಮ ಮಾತು ಕೇಳಿ. ತಹಸೀಲ್ದಾರ್ ಸಾಹೇಬ್ರು ಡೈರೆಕ್ಟ್ ಆಗಿ ಹೇಳಿದೀವಿ, ಅವ್ರು ಮಾಡೋದು
ಈಗ ಒಂದಿನ ನಿಮ್ಗೆ ಗುರುವಾರ
ಮಾಡ್ಕೊಡ್ತಾರೆ. ಯಾಕಂದ್ರೆ ನೋಡಿ, ಲೈವ್ ವಿಡಿಯೋ ಮಾಡಿದೀವಿ, ಎಲ್ಲಾ ರಾಜ್ಯದ ಜನತೆ ನೋಡ್ತಿದೆ.
ನೋಡಿ ಸರ್,
ಹಂಗ್ ಮಾಡಕ್ಕಾಗಲ್ಲ.
ಲೈವ್ ಹೋಗ್ತಾ ಇದೆ ಅಣ್ಣ ಅವ್ರೆಲ್ಲ.
ಲೀಗಲ್ದು.
ಲೈವ್ ಹೋಗ್ತಿದೆ ಇದು.
ಸಂಬಂಧ ಆದ್ರೂ ಯಾರಾದ್ರೂ
ಮೀಟಿಂಗ್ ಅಲ್ಲಿ ಅಕಸ್ಮಾತ್ ಆಗಿಲ್ಲ
ಇಡೀ ರಾಜ್ಯ ನೋಡ್ತಾ ಇದ್ದಲ್ಲಿ
ಅಣ್ಣವ್ರೇ, ಇದು ಲೈವ್ ಹೋಗ್ತಾ ಇದೆ, ಇಡೀ ಜಗತ್ ನೋಡ್ತಾ ಇದೆ.
ಅರ್ಥ ಆಯ್ತಾ?
ಗ್ರಾಮದ ಇಡೀ ಜಗತ್ ನೋಡ್ತಾ ಇದೆ.
ಕೂತಿದಾರಂದ್ರೆ ಸುಮ್ನೆ ಅಲ್ಲ, ಲೈವ್
ಇವತ್ತು ಒಂದು ಕಳಿಸ್ತಾರೆ ನೋಡಿ ಸರ್, ಪ್ಲೀಸ್ ಅಂತ.
ಇಡೀ ಜಗತ್ ನೋಡ್ತಾ ಇದೆ.
ಯೋಚಿಸ್ಕೋಬೇಡಿ.
ಏನೋ ಒಂಚೂರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಬೇಕು.
ಸಮಸ್ಯೆ ಏನಿದೆ ಅದು ಬಗೆಹರುತ್ತೆ. ನಾಳೆ ಬೆಳಗ್ಗೆ ಇವ್ರು RI ಅವರು ನಿಮ್ಗೆ ಏನ್ ಬೇಕು ಅಕ್ನಾಲೇಜ್ಮೆಂಟ್ ಬೇಕಲ್ಲ, ಎಂಡೋರ್ಸ್ಮೆಂಟ್ ಅವ್ರು ಸೀಲ್ ಹಾಕಿ ಕೊಡೋ ಜವಾಬ್ದಾರಿ ಅವ್ರದ್ದು. ಅದಾದ ನಂತರ ಸಾಹೇಬ್ರ ಕಡೆಯಿಂದ ಏನ್ ಮಾಡ್ಬೇಕು,
ಗುರುವಾರ ಹೋಗಿ
ಎಲ್ಲ ಮಾಡ್ಕೊಡ್ತಾರೆ. ನಾವೆಲ್ಲ ಸೇರಿ ಮಾಡಿರೋ
ಜ್ಯೂಸ್ ತರ ಕಳ್ಸಿ.
ಜ್ಯೂಸ ಗ್ಲಾಸ್ ಲೋಟಕ್ಕೆ ಹಾಕ್ಸಿ.
ಸರ್ ಕೊಡಿ ನೀರು.
ಸಾಹೇಬ್ರೆ, ನೆಕ್ಸ್ಟ್ ನಾವೇನ್ ಹೇಳ್ತೀರಾ ನಮ್ಗೆ?
ಯಾವ್ದ್ರದ್ದು?
ನಮ್ಮ ಸೈಟು ಅಕ್ರಮ ಪ್ರವೇಶ ಮಾಡಿದವ್ರು ನೀವು ಫಸ್ಟ್.
ತಗೊಳ್ಳಿ, ನೀರು ಕುಡೀರಿ.
ಅಕ್ರಮ ಪ್ರವೇಶ ನೀವೇ.
ಪ್ರಕಾರ ನಾವು ಈಗ ಮೋದಿನಿ ಕಳ್ಸಿದೀವಲ್ಲ ಸರ್, ಅವ್ರು ಬರ್ಲಿ, ಬಂದಾದ್ಮೇಲೆ ಅದೇನಿದೆಯೋ ಅದನ್ನ ನಾನು ಕೆಲಸನ ನಾನು ಮಾಡಲ್ವಲ್ಲ. ಈಗ ನಾನು ಪಂಚಾಯತಿನ ಮಾಡಿದ್ರೆ ನಾನು ಆಕ್ಷನ್ ತಗೋತೀನಿ. ಪಂಚಾಯತಿನ ಮಾಡ್ತಾ ಇಲ್ವಲ್ಲ, ಸಿವಿಲ್ ಡಿಸ್ಪ್ಯೂಟ್ ಅದು.
ಸರ್, ನಮ್ ದೃಷ್ಟಿ ಬಿಡಲ್ಲ ಸರ್, ಅದು ನಮ್ ದೃಷ್ಟಿ ಬಿಡಲ್ಲ. ಇಷ್ಟು ವರ್ಷ ಆಗ್ತದೆ, ಇವಾಗ ಆಯ್ತು, ಅದು ನಿಮ್ದೇ ಪ್ರಾಬ್ಲಮ್.
PDO ಬೇಡ, RI ಬೇಡ, ಡೈರೆಕ್ಟ್ ತಹಸೀಲ್ದಾರ್ ಸಾಹೇಬ್ರು ಹೇಳ್ತಿದಾರಲ್ಲ ಇವಾಗ, ಇನ್ನ ಏನ್ ಬೇಕು? ಅವ್ರು ಹೇಳ್ತಿದಾರಲ್ಲ, ಮಾಡ್ಕೊಡ್ತಾರೆ.
ಈಗ ಸಾಹೇಬ್ರೆ
ಸಾಹೇಬ್ರು ಇಷ್ಟೊತ್ತಿಗೆ ಯಾವತ್ತೂ ರೆಡಿ ಮಾಡಿರೋರು, ಇದಾದ್ಮೇಲೆ ಹಂಗೆ pending ಅಲ್ಲಿ ನಿಂತ್ಕೊಂಡಿತ್ತು.
ಆ ತಹಸೀಲ್ದಾರ್ ಸಾಹೇಬ್ರು ಬೇರೆಯವರು, ಇವ್ರು ಇವಾಗ ಮಾತು ಕೊಟ್ಟಿದಾರಲ್ಲ ಇಷ್ಟು ಜನದ ಮುಂದೆ, 100% ಕೆಲಸ ಮಾಡ್ಕೊಡ್ತಾರೆ. ನೀವು ಮನೆಗೋಸ್ಕರ
ನಾವೇ ಬರೋಣ, ನಾವೇ ನಾವೇ ಬರೋಣ.
ನೋಡಿ.
ಇವ್ರೆ
ಬಂದೋಗ ಒಂದ್ ವಾರಕ್ಕೆ ಯಾವ ಸನ್ಮಾನ ಆಯ್ತು, ಆ ಕೆಲಸ ಹಂಗೆ ಸ್ಟಾಪ್ ಆಗಿ ನಿಂತ್ಕೊತು.
ಆಯ್ತು, ಇವಾಗ ನಾವೆಲ್ಲ ಕರ್ಸಿದೀವಲ್ಲ, ಇಲ್ಲಿ ನಮ್ ಜೊತೆ ಕೂತಿದಾರಲ್ಲ ಬಂದು.
ಹೋಗಿ ಸನ್ಮಾನ ಮಾಡಿದ್ರು ಅವ್ರು ಮಾಡಿಸ್ಕೊಂತಾರೆ.
ಸ್ವಾಮಿ, ಇದಾದ್ಮೇಲೆ 5 ತಿಂಗಳಾದ್ರು ಪೆಂಡಿಂಗ್ ಅಲ್ಲಿ ನಿಂತ್ಕೊತು ನನ್ನ ಕೆಲಸ.
ಕೂತಿದ್ದಾರೆ ಅಂದ್ರೆ
ಹೌದು ಸ್ವಾಮಿ, ಹೌದು ಸ್ವಾಮಿ, ಈ ಸನ್ಮಾನದಲ್ಲಿ ಇರೋರೆ, ಈ ಸನ್ಮಾನದಲ್ಲಿ ಇರೋರೆ
ಗೌರವ ಸೂಚಿಸಿದ್ದಾರೆ, ಅವ್ರ ಹೆಸರು ಹಾಳ್ ಮಾಡ್ಬಿಡಿ, ಬಿಡಿ ಹೋಗ್ಲಿ. ಅಣ್ಣವ್ರೆ,
ಅದನ್ನ ಆಚೆ ಪೆಂಡಿಂಗ್ ಅಲ್ಲಿ ನಿಂತ್ಕೊಂಡಿದ್ದು.
ಕೊಡಿ ಅಲ್ಲಿ ಬಳೆಹಣ್ಣು.
ಉಪವಾಸ ಅಂತ
ಬಳೆಹಣ್ಣು ಕೊಡಿ.
ನೋಡ್ರೆ, ಇನ್ನೊಂದು ಯಾವುದೇ ಆಗಲಿ ಸರ್ವೆ ಮಾಡೋ ಟೈಮಲ್ಲಿ ಆಗಲಿ ಸ್ಪಾಟಲ್ಲಿ ಅವ್ರು ಎದುರುಗಡೆ ನಿಂತ್ಕೊಂಡ್ರೆ ಎಲ್ಲರಿಗೂ
ನಂಬರ್ ಕೊಟ್ಟಿರ್ತೀವಿ, ನಮ್ಮನ್ನು ಆಗುವಂತ ಕೆಲಸ.
ಗ್ರಾಮ ಪಂಚಾಯತಿ ಅಧ್ಯಕ್ಷ ಇವ್ರದ್ದು ಸೈಟ್ ಅದ, ನಾವೆಲ್ಲ ಬರ್ತೀವಿ.
ಆಯ್ತು ಬನ್ನಿ, ಅವ್ರು
ನಿಂತ್ಕೊಂಡು ನಾವು
ಅವ್ರಿಗೆ ನಿಲ್ಲಿಸ್ಬಿಟ್ಟೆ ಮಾಡಿಸ್ರಿ.
ಅವ್ರು ಒಬ್ಬ ಎದುರುಗಡೆ ನಿಂತ್ಕೊಳ್ಳಿ, ನಾವು ಇದ್ದೀವಿ.
ಅವ್ರು ಹೇಳ್ತಾರೆ
ಇಲ್ಲ, ನಾವು ಬರೋದೇ ಇಲ್ಲ.
ನನ್ನ ಅಂಗಡಿ ಒಳಗೆ
ಅವ್ರು ಎದುರುಗಡೆ ನಿಂತ್ಕೊಂಡು ಊರಲ್ಲೇ ಇರ್ಲಿ ಕಣೆ ಸ್ವಾಮಿ.
ನಿಮ್ ಸರ್ವೆ ಮಾತಾಡ್ತಾ
ಗುಂತೋಪಿದ್ದು ಯಾವತ್ತೂ ಸುದ್ದಿ ಇರ್ಲಿಲ್ಲ.
ನೋಡಿ, ಇವ್ರು ಉಪವಾಸ ಕೂತವ್ರೆ ಎಷ್ಟು ಜನ ಬಂದಿದ್ದೀವಿ.
ಇವಾಗ ಸೈಟ್ ಕೇಳ್ಬೇಕು ತಾನೆ,
ಅವತ್ತು ಅಲ್ಲೂ ಹೋಗೋಣ, ಎಲ್ಲಿ ಬೇಕಲ್ಲಿ ಕೇಳಿ ಒಂದು ಇದೊಂದು ಕಗ್ಗಂಟ
ಆ ಗ್ರಾಮದಲ್ಲಿ ನಿಂತ್ಕೋಬೇಕಲ್ಲ ಸರ್.
ಹಂಗಾಗಿ
ಅದೇನಲ್ಲ, ಎದುರುಗಡೆ ನಾಲಿಗೆ ಮಾತ್ರ ಬರ್ತೀವಿ.
ಏ ಸ್ವಾಮಿ, ನಾವು ಹೋಗಿದ್ದೀವಿ, ನಿಂತ್ಕೊಂಡ್ರಿ. ಇನ್ನೊಬ್ಬ ರಾಜಕಾರಣಿ ಹೋದ್ರೆ.
ಎಲ್ಲ.